Movie ಚೆನ್ನಾಗೇ ಐತೆ.
ಚೆನ್ನಾಗೇ ಐತಾ? ಎಷ್ಟು ಚೆನ್ನಾಗೈತೆ?
ತುಂಬ ಚೆನ್ನಾಗಿದೆ.
ಆಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಕಂಟೆಂಟ್ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿ ಬಂದಿದೆ, ಕ್ಲೈಮ್ಯಾಕ್ಸ್ ಚೆನ್ನಾಗಿ ತೆಗೆದಿದ್ದಾರೆ, ಹೊಸ ಪ್ರತಿಭೆಗಳು, ಪರವಾಗಿಲ್ಲ, ಚೆನ್ನಾಗಿದೆ. ಇವು ರಾಜಕೀಯ ನಡೀತಾ ಇರೋದು, ಆಮೇಲೆ ಇವು ವಿಲೇಜ್ಗಳಲ್ಲಿ ಏನೇನು ನಡೀತಾ ಇದೆ, ಈ ರಾಜಕೀಯನ ಎಷ್ಟು ಕುಲಿಗೆಟ್ಟೋಗಿದೆ ಅದು ತೋರಿಸ್ಕೊಟ್ಟಿದ್ದಾರೆ. ಸೊಸೈಟಿಗೆ ಒಂದು ಮೆಸೇಜ್ ಕೊಟ್ಟಿದ್ದಾರೆ.
ಪೊಲಿಟಿಕಲ್ನಲ್ಲಿ ಏನು ಇಂಟೆನ್ಷನ್ ಇರುತ್ತೆ, ಯಾವ ಥರ ಇವರು ಜನಗಳನ್ನ ಒಂದು ಮೆರಗು ಮಾಡ್ತಾರೆ ಅನ್ನೋದು ಈ ಫಿಲಮಿಂದ ನೋಡಿ ಕಲ್ತ್ಕೊಬೇಕಾಗಿದೆ.
ಚೆನ್ನಾಗಿದೆ,
ಕಂಟೆಂಟ್ ಚೆನ್ನಾಗಿದೆ. ಸಮಾಜ ಸೇವೆ ಬಗ್ಗೆ
ಮೂವಿ ಮಾತ್ರ ಸಖತ್ತಾಗಿತ್ತು ಅಂತ ಹೇಳ್ಬೋದು. ಆ್ಯಕ್ಚುಲಿ ಇದು ನಮ್ಮ ಹೊಸಕೋಟೆ ಹೀರೋ ತೆಗ್ದಿರೋಂಥ ಮೂವಿನೇ. ಸೊ ಇನ್ನೂ ಒಂದು ಒಳ್ಳೆ ಒಳ್ಳೆ ಆಪರ್ಚುನಿಟಿ ಅವರಿಗೆ ಸಿಗಬೇಕು ಅಂತ ಹೇಳ್ತೀವಿ ನಾವು. ಯಾಕಂದರೆ ಲೈಕ್ ಒಂದು ಒಳ್ಳೆ ಥಾಟ್ ಇದೆ ಮೂವಿಯಲ್ಲಿ. ಪ್ರತಿ ಒಂದು ಕೂಡ ಇಷ್ಟ ಆಯಿತು. ಲೈಕ್ ಫ್ಯಾಮಿಲಿ ಆಗಿರಲಿ, ಲೈಕ್ ಅವರೊಂದು ಕಂಟೆಂಟ್ನ ಲೈಕ್ ಪ್ರತಿಯೊಂದು ಕಂಟೆಂಟ್ನ ಇಟ್ಕೊಂಡು ಮೂವಿ ಮಾಡಿರೋದ್ರಿಂದ ಸಖತ್ತಾಗಿದೆ ಅಂತ ಹೇಳ್ಬೋದು.
ದೇವರು ಮತ್ತು ರಾಜಕೀಯವನ್ನು ಬೆರೆಸಿದರೆ ನಿಮ್ಗೆ ಏನು ಅನ್ನಿಸ್ತು?
ದೇವರು ರಾಜಕೀಯನ ಅದನ್ನೇ ಆ ಮೂವಿನ ನೋಡಿ ಲೈಕ್ ಎಲ್ಲಾನು ಅದೊಂದು ಒಳ್ಳೆ ಮೆಸೇಜ್ ಇದೆ ಆ್ಯಕ್ಚುಲಿ. ಎರಡನ್ನೂ ಬಳಸಬಾರ್ದು ಅನ್ನೋದು ಒಂದು ಒಳ್ಳೆ ಮೆಸೇಜ್ ಇದೆ ಆ್ಯಕ್ಚುಲಿ.
ಅವ್ರ ಆ್ಯಕ್ಟಿಂಗ್ ಸ್ಕಿಲ್ಸ್ ಇಷ್ಟ ಆಯಿತು. ಹೊಸ ಹೀರೋ ಅಂತ ಹೇಳೋದಕ್ಕೆ ಆಗಲ್ಲ, ಯಾಕಂದರೆ ಅವರು ಅಷ್ಟು ಚೆನ್ನಾಗಿ ಒಂದು ತೆರೆ ಮೇಲೆ ಯಾವ ಥರ ತೋರಿಸ್ಬೇಕು ಒಂದು ಹೀರೋನ ಆ ಥರ ತೋರಿಸಿದ್ದಾರೆ. ಮೂವಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ದಯವಿಟ್ಟು ಎಲ್ಲರೂ ನಮ್ಮ ಕನ್ನಡ ಹೊಸ ಒಂದು ಮೂವೀಸ್ನ ಬಂದು ಥಿಯೇಟ್ರಲ್ಲೇ ಬಂದು ನೋಡಿ ಹೊಸಬ್ರನ್ನೂ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ಅದೇ ಒಂದು ಹೊಸ ಕಾನ್ಸೆಪ್ಟಲ್ಲಿ ಬಂದು ಈ ಥರ ಒಂದು ಮೂವಿ ಮಾಡಿದ್ದಾರೆ. ಪ್ರತಿಯೊಬ್ಬ ಫ್ಯಾಮಿಲಿಯವರು ಬಂದು ಕೂತು ಮೂವಿ ನೋಡ್ಬೋದು. ಆ್ಯಂಡ್ ಹೀರೋ ಆ್ಯಕ್ಟಿಂಗ್ ಸ್ಕಿಲ್ಸು ಅಷ್ಟೇ, ಹೊಸ ಹೀರೋ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಅವರು ಆ ಥರ ಒಂದು ಆ್ಯಕ್ಟಿಂಗ್ ಮಾಡಿದ್ದಾರೆ. ಡ್ಯಾನ್ಸ್ ಆಗಲಿ ಫೈಟ್ ಆಗಲಿ ಎಲ್ಲ ಚೆನ್ನಾಗಿ ಬಂದಿದೆ.
ಸಿನಿಮಾ ಚೆನ್ನಾಗಿದೆ. ರೋಣ ಅಂತ ಸಿನಿಮಾ, ನಮ್ಮ ಆತ್ಮೀಯರು ಮಾಡಿರುವಂಥ ಸಿನಿಮಾ. ದಯವಿಟ್ಟು ಕನ್ನಡ ಸಿನಿಮಾನ ಕನ್ನಡ ಥಿಯೇಟ್ರಲ್ಲಿ ಬಂದು ನೋಡಿ, ಎಲ್ಲ ಎಂಜಾಯ್ ಮಾಡಿ. ಕನ್ನಡ ಆಡಿಯನ್ಸ್ ಎಲ್ಲರೂ ಬಂದು ನಮ್ಮ ಸಿನಿಮಾ ತಂಡಕ್ಕೆ ಸಪೋರ್ಟ್ ಮಾಡಿ. ಪ್ರತಿ ಕೆಲವೊಂದು ಊರ ಕಡೆ ನಾನು ಕೆಲವೊಂದು ಕೇಳಿರ್ತೀನಿ, ಅದೇ ಸೇಮ್ ಸ್ಟೋರಿನಲ್ಲಿ ತೋರಿಸಿದ್ದಾರೆ. ಸ್ವಲ್ಪ ಇನ್ನೂ ಆ್ಯಕ್ಚುಲಿ ಬೆಟರಾಗಿ ಮಾಡ್ಬೋದಿತ್ತು ಅನಿಸ್ತು ನನಗೆ. ಬಟ್ ಓವರಾಲ್ ಚೆನ್ನಾಗಿದೆ, ನೋಡ್ಬೋದು ಆರಾಮ್ಸೆ.
ಇವಾಗ ತಾನೇ ಹೇಳಿದೆ, ಸಿನಿಮಾ ತುಂಬ ಚೆನ್ನಾಗಿತ್ತು. ತುಂಬ ಎಫರ್ಟ್ ಹಾಕಿದ್ದಾರೆ, ಫುಲ್ ಟೀಮ್ದು ಎಫರ್ಟ್ ಕಾಣಿಸ್ತಿದೆ. How the political parties are using ದೈವ ಹೆಸರು ಹೆಂಗೆ ಯೂಸ್ ಮಾಡ್ತಾ ಇದ್ದಾರೆ. ತುಂಬ ಒಳ್ಳೆ ಮೆಸೇಜ್ ಇದೆ. Everyone should watch and yeah give the reviews. Action ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ, ನೋಡ್ಬೋದು ಸರ್. ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಅವ್ರ ಆ್ಯಕ್ಷನ್ ಪ್ರಥಮ ಫಿಲಮ್ ಆದ್ರೂ ಚೆನ್ನಾಗಿ ಮಾಡಿದ್ದಾರೆ. ನೋಡೋ ಸಿನಿಮಾ. ಸ್ವಲ್ಪ ಕೆಲವು ಪ್ರಯತ್ನಗಳು ಇದಾಗಿದೆ, ಅನುಭವ ಆಗಿದೆ. ಅದನ್ನು ತೊಗೊಂಬಂದು ಪ್ರಥಮ ಪ್ರಯತ್ನದೆಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಮೂವಿ ಇಷ್ಟ ಆಯಿತು. ಅವರು ಥ್ರಿಲ್ಲರ್ ಆಗಿರ್ಬೋದು, ಆ ಸಸ್ಪೆನ್ಸ್ ಆಗಿರ್ಬೋದು, ಅದಾದಮೇಲೆ ಇವಾಗ ಏನು ನಡೀತಾ ಇದೆ ಅದ್ರ ಬಗ್ಗೆ ಎತ್ತಿ ತೋರಿಸಿದ್ದಾರೆ. ಬಟ್ ಇನ್ನೂ ಚಾನ್ಸ್ ಕೊಟ್ಟರೆ ನಮ್ಮ ಕನ್ನಡದವ್ರಿಗೆ ಹೊಸಬ್ರು ಇನ್ನೂ ಚಾನ್ಸ್ ಕೊಟ್ಟರೆ ಇನ್ನೂ ಸೂಪರಾಗಿ ಮಾಡ್ತಾರೆ. ಎಲ್ಲರೂ ಅವಕಾಶ ಕೊಡಬೇಕಷ್ಟೇ, ಬೆಳಿಬೇಕು. ನಮ್ಮ ಕನ್ನಡ ಇಂಡಸ್ಟ್ರಿ ಒಂದು ದೊಡ್ಡ ಮಟ್ಟಕ್ಕೆ ಹೋಗಬೇಕು ಅನ್ನೋದೇ ನನ್ನ ಆಸೆ. Thank you.
Story ಚೆನ್ನಾಗಿದೆ ಸರ್, ಥ್ರಿಲ್ಲಿಂಗ್ ಆಗಿತ್ತು, ಚೆನ್ನಾಗಿತ್ತು. ಫಸ್ಟು ಒಂದೇ ಹೋಗುತ್ತೆ ಅಂತಲೇ ಇದ್ದಿದ್ದು, ಪಾಲಿಟಿಕ್ಸ್ ಮೇಲೆ ಹೋಗುತ್ತೆ ಅಂತ ಇದ್ದಿದ್ದು. ಸೊ ಸಡನ್ನಾಗಿ ದೇವ್ರು ಬಂದಿದ್ದು ಅದೆಲ್ಲ ಲೈಕ್ ಸಸ್ಪೆನ್ಸ್ ಆಗೇನೆ ಮೂವಿ ತೊಗೊಂಡು ಹೋಗಿದ್ದಾರೆ. ಸೊ ಚೆನ್ನಾಗಿತ್ತು ಮೂವಿ.
ಹೀರೋ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಸರ್. ಹೀರೋಯಿನು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಕನ್ನಡ ಮೂವೀಸ್ ನೋಡಿ ಬೆಳೆಸ್ಬೇಕು, ಎಲ್ಲ ಪ್ರತಿಯೊಬ್ಬರು ನೋಡಿ ಬೆಳೆಸ್ಬೇಕು. ನನ್ನ ಮದರ್ ಟಂಗ್ ತೆಲುಗು, ಬಟ್ ನಾನು ಕನ್ನಡ ಮೂವಿಗೆ ತುಂಬಾ ಸಪೋರ್ಟ್ ಮಾಡ್ತೀನಿ, ಕನ್ನಡಕ್ಕೂ ತುಂಬ ಸಪೋರ್ಟ್ ಮಾಡ್ತೀನಿ. ಕನ್ನಡ ಫಿಲಮ್ ಮಾತ್ರ ನಾನು ಥಿಯೇಟರ್ಗೆ ಬಂದು ನೋಡ್ತೀನಿ.
Thank you, thank you madam.
Sir, ಇಷ್ಟ ಆಯಿತು. ರಾಜಕೀಯ ಬಗ್ಗೆ ತೋರಿಸಿದ್ದಾರೆ. ಆ ಸಾಂಗ್ಸ್, BGM ಎಲ್ಲ ಚೆನ್ನಾಗಿತ್ತು. ಆ್ಯಂಡ್ ಏನು ಅಂತಂದರೆ, ರಾಜಕೀಯಕ್ಕೋಸ್ಕರ ಏನು ಪಾಲಿಟಿಷಿಯನ್ ಹೇಗೆ ಹಾಳು ಮಾಡ್ತಾರೆ, ಲೈಕ್ ನಮ್ಮ ಜನಗಳಿಗೆ ಮೋಸ ಮಾಡಿಕೊಂಡು ದುಡ್ಡುಗೋಸ್ಕರ, ಸೀಟ್ಗೋಸ್ಕರ ಏನು ಮಾಡ್ತಿದ್ದಾರೆ ಅದನ್ನೇ ತೋರಿಸಿದ್ದಾರೆ. ಅದನ್ನಾದರೂ ನೋಡಿ ಅರ್ಥ ಮಾಡಿಕೊಂಡು ನಮ್ಮ ಸೋಷಿಯಲ್ ಜನಕ್ಕೆ ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ದೈವ ಅದು ಏನು ನಡಿಬೇಕು ಅದೇ ಆಗೋದು. ರಾಜಕೀಯ ಅದು ಇದು ಅದು ನನಗೆ ಅಷ್ಟು ಗೊತ್ತಿಲ್ಲ, ಬಟ್ ದೇವರು ಏನು ಮಾಡಬೇಕು ಅದೇ ಮಾಡೋದು. ಅವ್ರಿಗೆ ಇಷ್ಟ ಆಯಿತು ಸರ್, ಚೆನ್ನಾಗಿದೆ. ಅದೇ ಹೇಳ್ತಿದ್ದೀನಲ್ಲ, ಅದ್ರ ಬಗ್ಗೆ ಏನು ಪ್ರೆಸೆಂಟ್ ನಡೀತಿರೋದೇ ಮಾಡಿದ್ದಾರೆ, ಅದು ಹಾಗೆ ಇರುತ್ತಲ್ಲ. ಇವಾಗ ನಾವು ಒಂದು ದುಡ್ಡು ಬರುತ್ತೆ ಅಂದ್ರೇ ನಾವು ಮಾಡೋದು, ಸುಮ್ಮನೆ ಯಾರು ಮಾಡಲ್ಲ. ಆ್ಯಂಡ್ ನಾವು ಅನ್ನೋದಕ್ಕಿಂತ ಸೀಟು, ಒಂದು ಸೀಟು ಅದು ಏಂತಕ್ಕೆ ದುಡ್ಡು ಅಷ್ಟೇ ಅಲ್ವಾ? ಸಸ್ಪೆನ್ಸ್ ಚೆನ್ನಾಗಿತ್ತು ಸರ್. ಅದು ಆ್ಯಕ್ಚುಲಿ ಯಾರಂತ ಗೊತ್ತಾಗಲಿಲ್ಲ, ಇವರ ಜಸ್ಟಿಸ್ ಯಾರು ಏನು ಅಂತ ನೋಡ್ತಾ ಇದ್ದೆ, ಬಟ್ ಫೈನಲ್ ಆಗಿ ಗೊತ್ತಾಯಿತು.
ತುಂಬ ಚೆನ್ನಾಗಿದೆ. ಏನು ಈ ಜನ್ರೇಷನಲ್ಲಿ ನಡೀತಿದೆ ಅದನ್ನೇ ತೋರಿಸ್ಕೊಟ್ಟಿದ್ದಾರೆ. ರಾಜಕೀಯ ಆಗಿರ್ಬೋದು, ದೇವಿ ಶಕ್ತಿ ಆಗಿರ್ಬೋದು, ದೇವರನ್ನು ಒಂದು ಹೆಸರಿಟ್ಕೊಂಡು ಜನಕ್ಕೆ ಹೇಗೆಲ್ಲ ಮಣ್ಣು ಎರಚ್ತಾರೆ ಅನ್ನೋದನ್ನು ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಂಡ್ ಓವರ್ ಆಲ್ ಪ್ಯಾಕೇಜ್ ಅಂತಲೇ ಹೇಳ್ಬೋದು ಈ ಮೂವಿ. ಎಮೋಷ್ನಲ್ ಆಗಿರ್ಬೋದು, ಫೈಟಿಂಗ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ. And hero heroine new comers ಅಂತ ಅನ್ಸೋದೇ ಇಲ್ಲ, ಅಷ್ಟು ಚಂದವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಒಳ್ಳೆ ಮೆಸೇಜ್ ಇದೆ ಮೂವಿಲಿ. ಎಲ್ಲರೂ ಕನ್ನಡ ಸಿನಿಮಾಗಳನ್ನ ಬಂದು ಥಿಯೇಟರಲ್ಲೇ ಹೋಗಿ ನೋಡಿ. And all the very best Rona ಟೀಮ್ಗೆ, ಆ್ಯಂಡ್ thank you.
Film ತುಂಬಾ ಚೆನ್ನಾಗಿತ್ತು. ನನಗೆ ಸಾಂಗ್ಸ್ ಎಲ್ಲನೂ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಓವರ್ ಆಲ್ ಸೂಪರ್ ಆಗಿದೆ. ಆಲ್ the best Rona ಟೀಮ್ಗೆ.
ತುಂಬ ಇಷ್ಟ ಆಯಿತು.
ಏನು ಇಷ್ಟ ಆಯ್ತು?
ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನಂಗೆ ತುಂಬ ಇಷ್ಟ ಆಯಿತು. ಸೆವೆಂತು ಯಾರು ಮಿಸ್ ಮಾಡ್ದಲೆ ಥಿಯೇಟ್ರಿಗೆ ಬಂದು ರೋಣ ಮೂವಿ ನೋಡಬೇಕು.
ಹೌದಾ?
ಸೆವೆಂತು ರೋಣ ಮೂವಿ ರಿಲೀಸ್ ಆಗ್ತಾ ಇದೆ, ಯಾರು ಮಿಸ್ ಮಾಡ್ದಲೆ ಥಿಯೇಟ್ರಿಗೆ ಬಂದು ನೋಡಬೇಕು, ಓಕೆನಾ?
ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಏನಪ್ಪ ಅಂದರೆ ನಮ್ಮ ಜನಗಳು ಇವಾಗಿನ ರಾಜಕೀಯ, ಇವಾಗ ನಮ್ಮ ರಾಜಕೀಯದಲ್ಲಿ ಏನಾಯ್ತಿದೆ, ಜನಗಳು ಎಂಥ ಜನಕ್ಕೆ ಎಷ್ಟು ಮೋಸ ಮಾಡ್ತಾ ಇದ್ದಾರೆ ನಮ್ಮ ರಾಜಕೀಯದಲ್ಲಿ ಅಂತ ತುಂಬ ಅಂದರೆ ತುಂಬ ಮೂವಿಲಿ ತೋರಿಸ್ಕೊಟ್ಟಿದ್ದಾರೆ. ಆ್ಯಂಡ್ ಎಲ್ಲರೂ ಕೂಡ ರೋಣ ಮೂವಿನ ಥಿಯೇಟ್ರಿಗೆ ಬಂದು ವಿಸಿಟ್ ಮಾಡಿ ನೋಡಬೇಕು. ಸೆವೆಂತು ಎಲ್ಲರೂ ಕೂಡ ಒಂದೇ ಒಂದು ಸತಿ ಥಿಯೇಟ್ರಿಗೆ ಬಂದು ವಿಸಿಟ್ ಮಾಡಿ ನೋಡಿ.
ಚೆನ್ನಾಗಿದೆ. ಸ್ಪೆಷಲಿ ಫೈಟ್ ಇಷ್ಟ ಆಯಿತು. ಹಾಗೆ ಲೇಡಿ ಕ್ಯಾರೆಕ್ಟರ್ ಮಾಡಿದ್ದಾರೆ, ಅವ್ರದ್ದು ತುಂಬ ಇಷ್ಟ ಆಯಿತು. ಹೊಸ ಹೀರೋ ಅಂತ ಅನ್ನಿಸ್ಲೇ ಇಲ್ಲ, ತುಂಬ ಚೆನ್ನಾಗಿ ಬಂದಿದೆ ಎಲ್ಲ ಚೆನ್ನಾಗಿ.
ಕತೆ ಇಷ್ಟ ಆಯ್ತು?
ಕತೆ ತುಂಬ ಇಷ್ಟ ಆಯಿತು ಸರ್.
ಎಲ್ಲ ಸಸ್ಪೆನ್ಸ್?
ಸಸ್ಪೆನ್ಸ್ ಇದೆ, ಥ್ರಿಲ್ಲರ್ ಮೂವಿ ಅದು ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ, ಚೆನ್ನಾಗಿದೆ, ಇಷ್ಟ ಆಯ್ತು.
ಮೂವಿನಾ?
ಹಾ, ನೋಡಿದ್ವಿ. ನಮಸ್ಕಾರ. ನಂದು ಒಂದು ಒಳ್ಳೆ ಸೀನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಒಂದು ರಾಜಕೀಯ ಆಗಲಿ ಸಾಮಾಜಿಕವಾಗಲಿ ಇರುವಂಥ ಸೀನು ಚೆನ್ನಾಗಿದೆ. ಎಲ್ಲ ಕನ್ನಡಿಗರು ರೋಣ ಮೂವಿನ ನೋಡಿ ಪ್ರೋತ್ಸಾಹಿಸಬೇಕು. ಯಾಕೆಂದರೆ ಕಲಾ ಪ್ರೇಮಿಗಳು ಪ್ರೋತ್ಸಾಹಿಸಿದ್ರೆ ಮಾತ್ರ ಕಲಾವಿದರು ಬೆಳೀಲಿಕ್ಕೆ ಸಾಧ್ಯತೆ ಆಗುತ್ತೆ. ಅದಕ್ಕೆ ನಮ್ಮ ಪ್ರಚಾರಕ್ಕಿಂತ ನಿಮ್ಮ ಪ್ರಚಾರ ತುಂಬ ಮುಖ್ಯ. ನೀವು ಮನೆ ಮನೆಗೆ ಹೋಗ್ತೀರಾ, ಒಂದು ಫಂಕ್ಷನ್ಗೆ ಹೋಗ್ತೀರಾ, ಯಾವುದೇ ಕಾರ್ಯ ಆಗಲಿ, ಒಂದು ಕಚೇರಿಗಳಲ್ಲಿ ನಮ್ಮ ಮೂವಿನ ದಯವಿಟ್ಟು ನೀವು ಪ್ರಮೋಟ್ ಮಾಡಬೇಕಂತ ನಾನು ಎಲ್ಲ ಕನ್ನಡಿಗರ ಹತ್ರ ಕೇಳ್ಕೊತೇನೆ. ಎಲ್ರಿಗೂ ಧನ್ಯವಾದಗಳು. ಹಾಗೂ ನವೆಂಬರ್ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು ಕೂಡ. ನವೆಂಬರಲ್ಲಿ ಕನ್ನಡ ಮೂವಿಗಳು ಓಡಬೇಕು. ಕನ್ನಡ ಮೂವಿ ನೋಡಿ, ಕನ್ನಡ ಮೂವಿನ ಪ್ರೋತ್ಸಾಹಿಸಿ.
ನೋಡಿದೆ, ತುಂಬ ಚೆನ್ನಾಗಿತ್ತು. ಜಾತ್ರೆ ಸೀನು ತುಂಬ ಚೆನ್ನಾಗಿತ್ತು. ಮಕ್ಕಳು ಸಮೇತನೂ ನೋಡ್ಬೋದು.
ಹೌದಾ? ಏನು ಇಷ್ಟ ಆಯ್ತು ನಿನಗೆ?
ನನಗೆ ಜಾತ್ರೆದು ಎಲ್ಲ ಇಷ್ಟ ಆಯಿತು.
ದೇವ್ರು ಬಂದಾಗ ಚೆನ್ನಾಗಿ ಇಷ್ಟ ಆಯ್ತಾ?
ರೈಟು.